ಎರಡನೇ ದಿನವಾದ ಇಂದು ಬ್ರಹ್ಮಚಾರಿಣಿ ದೇವಿಯ ಕುರಿತು ಪರಿಚಯ. ಈ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸುತ್ತಾರೆ ಶ್ರೀಮತಿ ಮಮತಾ ಸುಧೀಂದ್ರ.
ಬ್ರಹ್ಮಚಾರಿಣಿ ಬ್ರಹ್ಮಾಂಡ ದೇವಿ ಹಿಮವಂತನ ಪುತ್ರಿ ಅಪರ್ಣ ದೇವಿ ವೃದ್ಧಿ ಸಿದ್ಧಿಗಳ ವಿಜಯದ ದೇವಿ ಬ್ರಹ್ಮಚಾರಿಣಿ ನಮೋ ನಮೋ.
ಆಕಾಶವಾಣಿಯ ಕೇಳುಗರೆಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇಂದು ನವರಾತ್ರಿಯ ಎರಡನೇ ದಿನ. ನವರಾತ್ರಿ ಎಂದರೆ ಒಂಬತ್ತು ರಾತ್ರಿಗಳ ಒಂದು ದೊಡ್ಡ ಸಮೂಹ. ಈ ಶರನ್ನವರಾತ್ರಿ ಎಲ್ಲ ಜನರು ಆಚರಿಸುವ ಒಂದು ವಿಶಿಷ್ಟವಾದ ವಿಶೇಷ ಹಬ್ಬ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಈ ನವರಾತ್ರಿಯನ್ನು ವಿಶೇಷವಾಗಿ ಆಚರಿಸಲಾಗುತ್ತದೆ. ಶಕ್ತಿಯ ಆರಾಧನೆ ಈ ಹಬ್ಬದ ಒಂದು ವೈಶಿಷ್ಟ್ಯ. ಒಂಬತ್ತು ದಿನಗಳ ಕಾಲ ಆಚರಿಸುವ ಈ ಪರ್ವಕ್ಕೆ ದುರ್ಗೋತ್ಸವ ಎಂದೂ ಕರೆಯಲಾಗುತ್ತದೆ. ಈ ಹಬ್ಬವನ್ನು ಕರ್ನಾಟಕದಲ್ಲಿ ದಸರಾ ಎಂದು, ಪಶ್ಚಿಮ ಬಂಗಾಳದಲ್ಲಿ ಈ ಹಬ್ಬವನ್ನು ದುರ್ಗಾ ಪೂಜಾ ಎಂದು ಆಚರಿಸಲಾಗುತ್ತದೆ. ಹಿಂದೆ ಐದು ನವರಾತ್ರಿ ಆಚರಣೆ ಒಂದು ವಿಶೇಷವಾಗಿತ್ತು. ಈಗ ಎರಡು ನವರಾತ್ರಿಯ ವಿಶೇಷವಾಗಿದೆ ಹಾಗೂ ಆಚರಣೆಯಲ್ಲಿವೆ. ಒಂದು ಶರನ್ನವರಾತ್ರಿ ಹಾಗೂ ಇನ್ನೊಂದು ಚೈತ್ರ ನವರಾತ್ರಿ. ಈಗ ನಾವು ಆಚರಿಸುವುದು ಶರನ್ನವರಾತ್ರಿ. ಮೊದಲ ದಿನ ಅಂದರೆ ಪಾಡ್ಯದ ದಿನ ಯೋಗ ನಿದ್ರಾ ದುರ್ಗಾ ಪೂಜಾ. ಎರಡನೇ ದಿನ ಅಂದರೆ ಬಿದಿಗೆ, ಆ ದಿನ ದೇವಜಾತ ದುರ್ಗಾ ಪೂಜಾ. ಮೂರನೇ ದಿನ ತದಿಗೆ, ಅಂದು ಮಹಿಷಾಸುರ ಮರ್ದಿನಿ ದುರ್ಗಾ ಪೂಜಾ. ನಾಲ್ಕನೇ ದಿನ ಚತುರ್ದಶಿ ಶೈಲಮಾತಾ ದುರ್ಗಾ ಪೂಜಾ. ಐದನೇ ದಿನ ಪಂಚಮಿ ಧೂಮ್ರಹ ದುರ್ಗಾ ಪೂಜಾ. ಆರನೇ ದಿನ ಷಷ್ಠಿ ಚಂಡಮುಂಡಃ ದುರ್ಗಾ ಪೂಜಾ. ಏಳನೇ ದಿನ ಸಪ್ತಮಿ ರಕ್ತಬೀಜ ದುರ್ಗಾ ಪೂಜಾ. ಎಂಟನೇ ದಿನ ಅಷ್ಟಮಿ ನಿಶುಂಭಃ ದುರ್ಗಾ ಪೂಜಾ ಅಥವಾ ದುರ್ಗಾಷ್ಟಮಿ. ಒಂಬತ್ತನೇ ದಿನ ಮಹಾನವಮಿ ಶುಂಭಃ ದುರ್ಗಾ ಪೂಜಾ. ಏಳನೇ ದಿನ ಅಂದರೆ ಸಪ್ತಮಿಯಿಂದ ತ್ರಿದಿನ ದುರ್ಗಾ ಪೂಜೆ ಎಂದು ಮಾಡುತ್ತಾರೆ. ಅಂದರೆ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಪೂಜೆ ಮಾಡಲಾಗುತ್ತದೆ. ನವರಾತ್ರಿಯಲ್ಲಿ ಸಪ್ತಮಿಗೆ ಒಂದು ವಿಶೇಷ ಸ್ಥಾನವಿದೆ. ಸಪ್ತಮಿಯಂದು ಮೂಲ ನಕ್ಷತ್ರದಂದು ಪುಸ್ತಕ, ಪವಿತ್ರ ಗ್ರಂಥಗಳನ್ನು, ಚಿನ್ನ, ಬೆಳ್ಳಿ ಪೂಜೆ ಮಾಡಲಾಗುತ್ತದೆ. ಇದಕ್ಕೆ ಸರಸ್ವತಿ ಪೂಜೆ, ಶಾರದಾ ಪೂಜೆ ಎಂದು ಕೂಡ ಕರೆಯಲಾಗುತ್ತದೆ. ನವರಾತ್ರಿಯ ಎರಡನೇ ದಿನವಾದ ಇಂದು ನಮ್ಮೊಂದಿಗಿದ್ದಾರೆ ಶ್ರೀ ವಿನಾಯಕ್ ಬಾಯರವರು. ಅವರಿಗೆ ನಾನು ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ.
ದೇವಿ ಪಾರಾಯಣ ಅನ್ನುವಂಥದ್ದು ಮಾರ್ಕಂಡೇಯ ಪುರಾಣದಲ್ಲಿ ಬರುವಂಥದ್ದು. ದೇವಿ ಪಾರಾಯಣ, ಚಂಡಿಕಾ ಪಾರಾಯಣ ಅಂತಲೂ ಹೇಳ್ತಾರೆ, ದೇವಿ ಪಾರಾಯಣ ಅಂತಲೂ ಹೇಳ್ತಾರೆ. ಏಳ್ನೂರು ಶ್ಲೋಕಗಳ ಒಂದು ಗುಚ್ಛ ಅದು, ಸಪ್ತಶತಿ ಅಂತಲೇ ಅದರ ಹೆಸರು. ಅಂದರೆ ಏಳ್ನೂರು ಶ್ಲೋಕಗಳು ಅಂತ ಮಾರ್ಕಂಡೇಯ ಪುರಾಣದಲ್ಲಿ ಮಾರ್ಕಂಡೇಯ ಋಷಿಗಳೇ ಬರೆದಿರುವಂಥದ್ದು. ಈ ನವರಾತ್ರಿಯ ಏನು ಕಥೆಗಳಿದ್ದಾವೆಯೋ ಅದೆಲ್ಲವೂ ಕೂಡ ಮಾರ್ಕಂಡೇಯ ಪುರಾಣದಲ್ಲಿ ಸಪ್ತಶತಿಯಲ್ಲಿ ಬರುವಂಥದ್ದು ವಿಶೇಷ ಆಗಿರ್ತದೆ. ಇದಕ್ಕೆ ಋಗ್ವೇದ, ಯಜುರ್ವೇದ, ಸಾಮವೇದ ಸ್ವರೂಪ ಅಂತ ಕೂಡ ಕೊಟ್ಟಿದ್ದಾರೆ. ಅಂದರೆ ಮೂರು ವೇದಗಳ ಸ್ವರೂಪವೂ ಕೂಡ ಆ ಒಂದು ದೇವಿ ಪಾರಾಯಣವೇ ಆಗಿದೆ ಅಂತ. ಹಾಗಾಗಿ ವೇದಕ್ಕಿರುವ ಏನು ಮಹತ್ವ ಅನ್ನುವಂಥದ್ದಿದೆ ಅದೆಲ್ಲವೂ ಕೂಡ ಆ ಪಾರಾಯಣಕ್ಕಿದೆ ಅಂತ. ಅಷ್ಟು ಶ್ರೇಷ್ಠವಾದಂಥದ್ದು ಮತ್ತು ಅಷ್ಟು ಶಕ್ತಿ ಅಂತ ಅದಕ್ಕೆ. ಹಿರಿಯರೆಲ್ಲ ಹೇಳುವಂಥದ್ದು ಒಂದು ಮಾತು ಅಂತಂದರೆ, ಮನೆಯಲ್ಲಿ ಒಂದು ದೇವಿ ಪಾರಾಯಣದ ಪುಸ್ತಕವನ್ನು ಇಟ್ಟರೆ ಸಾಕು, ಯಾವುದೇ ದುಷ್ಟಶಕ್ತಿ ಅನ್ನುವಂಥದ್ದು ಮನೆಗೆ ಬರೋದಿಲ್ಲ, ಕೃತ್ರಿಮಾದಿ ಯಾವುದೇ ರೀತಿಯ ಬಾಧೆಗಳು ಕೂಡ ಆ ಮನೆಯ ಹತ್ರವೂ ಕೂಡ ಸುಳಿಯೋದಿಲ್ಲ ಅಂತ. ದೇವಿಯ ಪಾರಾಯಣ, ಅದರ ಆರಾಧನೆ ಹೇಗೆ ಅಂತ ಕೇಳಿದ್ರೆ, ಈ ದೇವಿ ಪಾರಾಯಣಕ್ಕೆ ವಿಶೇಷವಾದಂಥ ಒಂದು ಮಹತ್ವವನ್ನು ಕೊಟ್ಟಿದ್ದಾರೆ. ಜೊತೆಗೆ ಏನು ಅಂತಂದರೆ, ಎಲ್ಲ ರೀತಿಯ ನಿಯಮಗಳು ಅದಕ್ಕಿದೆ. ಆ ನಿಯಮದ ಪ್ರಕಾರವೇ ದೇವಿ ಪಾರಾಯಣವನ್ನು ನವರಾತ್ರಿಯಲ್ಲಿ ಆಚರಿಸಬೇಕು. ಎಲ್ಲ ಸಂದರ್ಭಗಳಲ್ಲೂ ಹೌದು, ನವರಾತ್ರಿಯಲ್ಲೂ ಕೂಡ ದೇವಿ ಪಾರಾಯಣವನ್ನು ತುಂಬ ವಿಶಿಷ್ಟವಾಗಿ ಮತ್ತು ನಿಯಮಬದ್ಧವಾಗಿ ಆಚರಿಸಬೇಕು ಅಂತ. ಆ ಪಾರಾಯಣ ಮಾಡುವ ಸಂದರ್ಭದಲ್ಲಿ ತುಂಬ ಏಕಾಗ್ರತೆಯಿಂದ ದೇವಿಯ ಉಪಾಸನೆಯನ್ನೇ ನಾನು ಮಾಡ್ತಾ ಇದ್ದೇನೆ, ಆ ದೇವಿ ಇಲ್ಲಿ ನನ್ನ ಎದುರುಗಡೆ ಬಂದು ಕೂತಿದ್ದಾಳೆ ಅನ್ನುವಂಥ ಒಂದು ಮನೋಭಾವದಲ್ಲಿ ಪಾರಾಯಣವನ್ನು ಮಾಡಿದಾಗ ಖಂಡಿತ ವಿಶೇಷವಾದಂತಹ ಅನುಗ್ರಹವನ್ನು ಆ ಪಾರಾಯಣ ಮಾಡುವಂಥವನು ಗಳಿಸ್ಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ.
ಬ್ರಹ್ಮಚಾರಿಣಿ ದೇವಿಯ ಆರಾಧನೆ ಇದೀಗ ಶ್ರೀ ವಿನಾಯಕ್ ಬಾಯಿರವರು ಈ ದೇವಿಯ ಬಗ್ಗೆ ತಿಳಿಸಿಕೊಡುತ್ತಾರೆ.
ಎರಡನೇ ದಿನದಲ್ಲಿ ನೋಡಿ, ಬ್ರಹ್ಮಚಾರಿಣಿ ಅನ್ನುವಂಥ ಅಮ್ಮನವರ ನವದುರ್ಗೆಯರಲ್ಲಿ ಎರಡನೆಯ ಅವತಾರ ಅಂತ. ಆ ಬ್ರಹ್ಮಚಾರಿಣಿಯ ಶ್ಲೋಕ ಏನು ಬರ್ತದೆ ಅಂದರೆ, ದದಾನ ಕರಪದ್ಮಾಭ್ಯಾಂ ಅಕ್ಷಮಾಲಾ ಕಮಂಡಲು ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣಿತ್ತಮ ಅನ್ನುವಂಥ ಶ್ಲೋಕ ಬರ್ತದೆ. ಅಂದರೆ ವೇದಸತ್ವಂ ತಪೋ ಬ್ರಹ್ಮ, ವೇದ ಮತ್ತು ತಪಸ್ಸು ಬ್ರಹ್ಮ ಶಬ್ದದ ಅರ್ಥವೇ ಆಗಿದೆ. ಹಾಗೆ ಅವಳ ಒಂದು ಬ್ರಹ್ಮಚಾರಿಣಿಯನ್ನು ಆರಾಧನೆ ಮಾಡಿದಾಗ ಬ್ರಹ್ಮದೇವರು ಕೂಡ ನಮಗೆ ವಿಶೇಷವಾದಂಥ ಅನುಗ್ರಹವನ್ನು ಮಾಡ್ತಾರೆ ಅಂತ. ಹಾಗೆ ಯೋಗ ಸಾಧಕರು ಈ ದಿವಸದಲ್ಲಿ ಸ್ವಾಧಿಷ್ಠಾನ ಚಕ್ರ ಅನ್ನುವಂಥದ್ದು ಇದೆಯಲ್ಲ, ಅದರಲ್ಲಿ ಅವಳನ್ನು ಕಲ್ಪನೆಯನ್ನು ಮಾಡಿಕೊಂಡು ಆ ಸ್ವಾಧಿಷ್ಠಾನ ಚಕ್ರದಲ್ಲಿ ಅವಳನ್ನು ಆವಾಹನೆ ಮಾಡಿಕೊಂಡು ಆರಾಧನೆಯನ್ನು ಮಾಡುವಂಥ ಕ್ರಮ ಕೂಡ ಇದೆ. ಹಾಗೆ ಪ್ರತಿ ದಿವಸ ಮಾಡುವ ಹಾಗೆ ಈ ದಿವಸವೂ ಕೂಡ ಆ ರೀತಿಯ ಆವಾಹನೆಗಳು. ಈ ದಿನ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿ ಓಂ ಬ್ರಹ್ಮಚಾರಿಣ್ಯೇ ನಮಃ ಅನ್ನುವಂಥ ಮಂತ್ರವನ್ನು ಜಪ ಮಾಡ್ಬೋದು ಈ ದಿವಸ. ಅದೇ ಮಂತ್ರದಲ್ಲಿ ಆವಾಹನೆ ಮಾಡಿಕೊಂಡು ಒಂದು ನೂರ ಎಂಟು ಬಾರಿ ಅವಳ ಜಪವನ್ನು ಮಾಡಿ ಮತ್ತು ನಮಸ್ಕಾರ, ತರ್ಪಣ ಇತ್ಯಾದಿಗಳನ್ನು ಅವಳ ಪ್ರೀತ್ಯರ್ಥವಾಗಿ ಮಾಡಿದಾಗ ಅವಳ ಪ್ರಸನ್ನತೆಯನ್ನು ಕೂಡ ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯ ಅಂತ. ಈ ದಿವಸ ವಿಶೇಷವಾಗಿ ಅಲಂಕಾರ ಅಂತ ನಾವು ನೋಡಿದಾಗ ಬಲಕೈಯಲ್ಲಿ ಅವಳು ಜಪಮಾಲೆಯನ್ನು ಹಿಡ್ಕೊಂಡಿರ್ತಾಳೆ, ಎಡಕೈಯಲ್ಲಿ ಕಮಂಡಲವನ್ನು ಹಿಡಿದಿರ್ತಾಳೆ, ಶ್ವೇತ ವಸ್ತ್ರ ಅಂತ ಅಂದರೆ ಬಿಳೆ ಬಣ್ಣದ ಸೀರೆಯನ್ನು ಉಟ್ಕೊಂಡಿರ್ತಾಳೆ.
ಆರಾಧಿಸುವ ದೇವಿಯ ಹೆಸರು ಬ್ರಹ್ಮಚಾರಿಣಿ. ಜಗಜ್ಜನನಿ ದುರ್ಗೆಯ ನವಶಕ್ತಿಯರಲ್ಲಿ ಎರಡನೇ ಸ್ವರೂಪವು ಬ್ರಹ್ಮಚಾರಿಣಿಯದಾಗಿದೆ. ಇಲ್ಲಿ ಬ್ರಹ್ಮ ಶಬ್ದದ ಅರ್ಥ ತಪಸ್ಸು ಎಂದಾಗಿದೆ.
ಬ್ರಹ್ಮಚಾರಿಣಿ ಅರ್ಥಾತ್ ತಪಸ್ಸಿನ ಚಾರಿಣಿ, ತಪಸ್ಸನ್ನು ಆಚರಿಸುವವಳು ಎಂದು. ವೇದಸ್ವತ್ವಂ ತಪೋ ಬ್ರಹ್ಮ, ವೇದ ಮತ್ತು ತಪಸ್ಸು ಬ್ರಹ್ಮ ಶಬ್ದದ ಅರ್ಥವಾಗಿದೆ. ಬ್ರಹ್ಮಚಾರಿಣಿ ದೇವಿಯ ಸ್ವರೂಪವು ಪೂರ್ಣ ಜ್ಯೋತಿರ್ಮಯ ಹಾಗೂ ಅತ್ಯಂತ ಭವ್ಯವಾಗಿದೆ. ಅವಳ ಬಲಕೈಯಲ್ಲಿ ಜಪಮಾಲೆ ಮತ್ತು ಎಡಕೈಯಲ್ಲಿ ಕಮಂಡಲ ಇರುತ್ತದೆ. ಹಿಂದಿನ ಜನ್ಮದಲ್ಲಿ ಇವಳು ಹಿಮಾಲಯದ ಮನೆಯಲ್ಲಿ ಪುತ್ರಿಯಾಗಿ ಅವತರಿಸಿದಾಗ ನಾರದರ ಉಪದೇಶದಿಂದ ಇವಳು ಭಗವಾನ್ ಶಿವನನ್ನು ಪತಿಯಾಗಿ ಪಡೆದುಕೊಳ್ಳಲು ಒಂದು ಅತಿಯಾದ ಕಠಿಣ ತಪಸ್ಸನ್ನು ಮಾಡಿದ್ದಳು. ಇಂತಹ ದುಷ್ಕರ ತಪಸ್ಸಿನ ಕಾರಣ ಇವಳನ್ನು ತಪಶ್ಚಾರಿಣಿ ಅರ್ಥಾತ್ ಬ್ರಹ್ಮಚಾರಿಣಿ ಎಂಬ ಹೆಸರಿನಿಂದ ಕರೆಯಲಾಯಿತು. ಒಂದು ಸಾವಿರ ವರ್ಷ ಇವಳು ಕೇವಲ ಫಲಮೂಲಗಳನ್ನು ತಿಂದು ಕಳೆದಿದ್ದಳು. ನೂರು ವರ್ಷಗಳವರೆಗೆ ಕೇವಲ ಎಲೆಗಳನ್ನು ತಿನ್ನುತ್ತಿದ್ದಳು. ಕೆಲವು ದಿನಗಳವರೆಗೆ ಕಠಿಣ ಉಪವಾಸವಿದ್ದು ತೆರೆದ ಆಕಾಶದ ಕೆಳಗೆ ಮಳೆ ಬಿಸಿಲಿನ ಭಯಾನಕ ಕಷ್ಟಗಳನ್ನು ಸಹಿಸಿದಳು. ಈ ಕಠಿಣ ತಪಶ್ಚರ್ಯದ ಬಳಿಕ ಮೂರು ಸಾವಿರ ವರ್ಷಗಳವರೆಗೆ ಕೇವಲ ನೆಲದ ಮೇಲೆ ಉದುರಿ ಬಿದ್ದಂತಹ ಬಿಲ್ವ ಪತ್ರಗಳನ್ನು ತಿಂದು ಅವಳು ಹಗಲು ರಾತ್ರಿ ಭಗವಾನ್ ಶಂಕರನ ಆರಾಧನೆ ಮಾಡುತ್ತಿದ್ದಳು. ಇದಾದ ನಂತರ ಅವಳು ಒಣಗಿದ ಬಿಲ್ವಪತ್ರೆಗಳನ್ನು ತಿನ್ನುವುದನ್ನು ಬಿಟ್ಟು ಬಿಟ್ಟಳು. ಅನೇಕ ಸಾವಿರ ವರ್ಷಗಳವರೆಗೆ ಅವಳು ಆಹಾರ ನೀರು ಸೇವಿಸದೆ ತಪಸ್ಸು ಮಾಡುತ್ತಾ ಇದ್ದಳು. ಎಲೆಗಳನ್ನು ಕೂಡ ತಿನ್ನುವುದನ್ನು ಬಿಟ್ಟ ಕಾರಣದಿಂದ ಅವಳ ಒಂದು ಹೆಸರು ಅಪರ್ಣಾ ಎಂದೂ ಆಯಿತು. ಅನೇಕ ಸಾವಿರ ವರ್ಷಗಳ ಈ ಕಠಿಣ ತಪಸ್ಸಿನ ಕಾರಣ ಬ್ರಹ್ಮಚಾರಿಣಿ ದೇವಿಯ ಈ ಪೂರ್ವಜನ್ಮದ ಶರೀರವು ತುಂಬಾ ಕ್ಷೀಣವಾಯಿತು. ಅವಳು ಅತ್ಯಂತ ಕೃಶಕಾಯಳಾಗಿದ್ದಳು. ಅವಳ ಈ ಸ್ಥಿತಿಯನ್ನು ಕಂಡು ತಾಯಿಯಾದ ಮೇನಾದೇವಿಯು ಅತೀ ದುಃಖಿತಳಾದಳು. ಅವಳು ಮಗಳನ್ನು ಆ ಕಠಿಣ ಸಮಸ್ಯೆಯಿಂದ ಹಿಂತಿರುಗಿಸಲು ಕರೆದಳು. ಉಮಾ ನೋಡೆ ಬೇಡ, ನೋಡೆ ಬೇಡ. ಅಂದಿನಿಂದ ದೇವಿ ಬ್ರಹ್ಮಚಾರಿಣಿಯ ಹಿಂದಿನ ಜನ್ಮದ ಒಂದು ಹೆಸರು ಉಮಾ ಎಂದು ಕೂಡ ಆಗಿತ್ತು. ಅವಳ ಈ ತಪಸ್ಸಿನಿಂದ ಮೂರು ಲೋಕಗಳಲ್ಲಿ ಹಾಹಾಕಾರ ಎದ್ದಿತು. ಎಲ್ಲ ದೇವತೆಗಳು, ಋಷಿಗಳು, ಸಿದ್ಧಗಣರು, ಮುನಿಗಳು ಬ್ರಹ್ಮಚಾರಿಣಿ ದೇವಿಯ ಈ ತಪಸ್ಸನ್ನು ಅಭೂತಪೂರ್ವ ಪುಣ್ಯ ಎಂದು ಹೇಳುತ್ತಾ ಅವಳನ್ನು ಹೊಗಳತೊಡಗಿದರು. ಕೊನೆಗೆ ಪಿತಾಮಹ ಬ್ರಹ್ಮದೇವರು ಆಕಾಶವಾಣಿಯಿಂದ ಅವಳನ್ನು ಸಂಬೋಧಿಸುತ್ತಾ ಮಧುರ ಸ್ವರದಿಂದ ಹೇಳಿದರು, ಹೇ ದೇವಿ, ಇಂದಿನವರೆಗೆ ಯಾರೂ ಇಂತಹ ಕಠೋರ ತಪಸ್ಸನ್ನು ಮಾಡಿರಲಿಲ್ಲ. ಇಂತಹ ತಪಸ್ಸು ನಿನ್ನಿಂದಲೇ ಸಂಭವಿಸಿದೆ. ನಿನ್ನ ಈ ಅಲೌಕಿಕ ಕಾರ್ಯದ ಹೊಗಳಿಕೆ ಎಲ್ಲೆಡೆ ನಡೆಯುತ್ತಾ ಇದೆ. ನಿನ್ನ ಮನೋಕಾಮನೆಯು ಎಲ್ಲ ವಿಧದಿಂದ ಪೂರ್ಣವಾಯಿತು. ಭಗವಾನ್ ಚಂದ್ರಮೌಳಿ ಶಿವನು ನಿನಗೆ ಪತಿಯಾಗಿ ದೊರೆಯುವನು. ಈಗ ನೀನು ತಪಸ್ಸನ್ನು ಬಿಟ್ಟು ಮನೆಗೆ ಹಿಂತಿರುಗು. ಬೇಗನೆ ನಿನ್ನ ತಂದೆಯು ನಿನ್ನನ್ನು ಕರೆಯಲು ಬರುತ್ತಿರುವರು. ಜಗನ್ಮಾತೆ ದುರ್ಗೆಯ ಈ ಎರಡನೇ ಸ್ವರೂಪವು ಭಕ್ತರಿಗೆ ಹಾಗೂ ಸಿದ್ಧರಿಗೆ ಅನಂತ ಫಲವನ್ನು ಕೊಡುವಂತಹುದು. ಅವಳ ಉಪಾಸನೆಯಿಂದ ಮನುಷ್ಯರಲ್ಲಿ ತಪಸ್ಸು, ತ್ಯಾಗ, ವೈರಾಗ್ಯ, ಸದಾಚಾರ, ಸಂಯಮ ಇವುಗಳ ವೃದ್ಧಿಯಾಗುತ್ತದೆ. ಜೀವನದ ಕಠಿಣ ಸಂಘರ್ಷದಲ್ಲಿಯೂ ಕೂಡ ಅವರ ಮನಸ್ಸು ಕರ್ತವ್ಯ ಪಥದಿಂದ ವಿಚಲಿತಲಾಗಲಾರದು. ಜಗಜ್ಜನನಿ ಬ್ರಹ್ಮಚಾರಿಣಿ ದೇವಿಯ ಕೃಪೆಯಿಂದ ಅವನಿಗೆ ಎಲ್ಲೆಡೆ ಸಿದ್ಧಿ ಮತ್ತು ವಿಜಯದ ಪ್ರಾಪ್ತಿಯಾಗುತ್ತದೆ. ನವರಾತ್ರಿ ಪೂಜೆಯ ಎರಡನೇ ದಿನ ಇವಳ ಸ್ವರೂಪದ ಉಪಾಸನೆಯನ್ನು ಮಾಡಲಾಗುತ್ತದೆ. ಅಂದು ಸಾಧಕನ ಮನಸ್ಸು ಸ್ವಾಧಿಷ್ಠಾನ ಚಕ್ರದಲ್ಲಿ ಸ್ಥಿರವಾಗಿರುತ್ತದೆ. ಈ ಚಕ್ರದಲ್ಲಿ ನೆಲೆ ನಿಂತ ಮನಸ್ಸುಳ್ಳ ಯೋಗಿಯು ಅವಳ ಕಣ. ನವರಾತ್ರಿಯನ್ನು ಒಂಬತ್ತು ದಿನಗಳ ಕಾಲ ಪೂಜಿಸುವ ನವರಾತ್ರಿ ಹಬ್ಬ ಹೆಂಗಳೆಯರ ಪಾಲಿಗೆ ಒಂದು ವಿಶೇಷ. ಪ್ರತಿದಿನ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಶುಭ್ರ ಉಡುಗೆ ಧರಿಸಿ ದೇವರ ಪೂಜೆಗೆ ಸಿದ್ಧರಾಗುವುದು. ದೇವಿಯನ್ನು ಅಲಂಕಾರ ಮಾಡಿ ಪೂಜೆ ಮಾಡುವುದು, ದೇವಿಗೆ ನೈವೇದ್ಯ ಸಮರ್ಪಿಸುವುದು, ಸಾಯಂಕಾಲ ಮುತ್ತೈದೆ ಮಕ್ಕಳನ್ನು ಕರೆದು ಅರಿಶಿನ ಕುಂಕುಮ ಬಾಗಿನ ತಿನಿಸು ಕೊಡುವುದು. ಹೀಗೆ ಶಾಸ್ತ್ರ ಸಂಪ್ರದಾಯಗಳು ಒಂಬತ್ತು ದಿನಗಳ ಕಾಲ ನೆರವೇರುತ್ತದೆ. ಇದರಲ್ಲಿ ನಮ್ಮ ಗೊಂಬೆ ಹಬ್ಬ ಎನ್ನುವುದು ಕೂಡ ಒಂದು ವಿಶೇಷವಾದುದು. ನವರಾತ್ರಿಯ ಪ್ರಮುಖ ಆಕರ್ಷಣೆ ಎಂದರೆ ದಸರಾ ಬೊಂಬೆ. ಇದು ದಕ್ಷಿಣ ಭಾರತದಲ್ಲಿ ಕರ್ನಾಟಕ, ಆಂಧ್ರಪ್ರದೇಶ, ತೆಲಂಗಾಣ, ತಮಿಳುನಾಡಿನಲ್ಲಿ ಜನಪ್ರಿಯ. ಕನ್ನಡದಲ್ಲಿ ಇದನ್ನು ಗೊಂಬೆ ಹಬ್ಬ ಎಂದೂ ಕರೆಯುತ್ತಾರೆ. ದಸರಾ ಗೊಂಬೆ ಹಬ್ಬದ ಬಗ್ಗೆ ಉಳಿದ ವಿಷಯಗಳನ್ನು ನಾಳೆ ತಿಳಿಯೋಣ.
ಬ್ರಹ್ಮಚಾರಿಣಿ ಬ್ರಹ್ಮಾಂಡ ದೇವಿ ಹಿಮವಂತನ ಪುತ್ರಿ ಅಪರ್ಣ ದೇವಿ ವೃದ್ಧಿ ಸಿದ್ಧಿಗಳ ವಿಜಯದ ದೇವಿ ಬ್ರಹ್ಮಚಾರಿಣಿ ನಮೋ ನಮೋ. ಬಲಗೈನಲ್ಲಿ ಜಪಮಾಲೆ ಹಿಡಿದು ಎಡಗೈನಲ್ಲಿ ಕಮಂಡಲ ಪಿಡಿದು ಬಿಲ್ವ ಪತ್ರಿಗಳ ಭರಿಸಿದ ಮಾತೆ ಅಪರ್ಣ ದೇವಿ ನಮೋ ನಮೋ.
ನವರಾತ್ರಿಯ ಎರಡನೇ ದಿನವಾದ ಇಂದು ಬ್ರಹ್ಮಚಾರಿಣಿ ದೇವಿಯ ಕುರಿತಾದ ವಿಶೇಷ ಕಾರ್ಯಕ್ರಮ ಕೇಳಿದಿರಿ. ನಾಳೆ ನವರಾತ್ರಿಯ ಮೂರನೇ ದಿನ ಚಂದ್ರಘಂಟಾ ದೇವಿಯ ಆರಾಧನೆ ಕುರಿತಾದ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮ ಭೇಟಿ. ಎಲ್ಲರಿಗೂ ಆ ಜಗನ್ಮಾತೆಯು ಶುಭವನ್ನುಂಟು ಮಾಡಲಿ. ನಮಸ್ಕಾರ.
ಇದುವರೆಗೆ ನವರಾತ್ರಿಯ ನವದೇವಿಯರು ಕಾರ್ಯಕ್ರಮ ಸರಣಿಯಲ್ಲಿ ಇಂದು ಬ್ರಹ್ಮಚಾರಿಣಿ ದೇವಿಯ ಕುರಿತು ಮಾಹಿತಿ ಕೇಳಿದಿರಿ. ಪ್ರಸ್ತುತಪಡಿಸಿದವರು ಶ್ರೀಮತಿ ಮಮತಾ ಸುಧೀಂದ್ರ.
ದ್ವಿತೀಯಂ ಬ್ರಹ್ಮಚಾರಿಣಿ.
ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.
ಬ್ರಹ್ಮಣೈವ ಮಹಾತ್ಮನಾ.